ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೂ ಒಂದು ಉಪಯುಕ್ತ ಮಾಹಿತಿ ತಮ್ಮ ಜೊತೆಗೆ ಹಂಚ್ಕೊಳ್ಬೇಕಂತೇಳಿ ಈ ವರದಿ ಮಾಡ್ತಾ ಇದ್ದೀನಿ. ಕಾರಣ ಏನಂದರೆ, ಈ ವರದಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ಹರಿದಾಡ್ತಾ ಇದೆ. ಅದನ್ನು ಇಟ್ಕೊಂಡು ತಮಗೆ ಒಂದು ಮಾಹಿತಿ ಹಂಚಿಕೊಂಡು ಇದರ ಸದುಪಯೋಗ ಕೆಲವು ವಿಶೇ ವಿಶೇಷಚೇತನರಿಗೆ ಆಗಲಿ ಮತ್ತು ವಿಶೇಷಚೇತನರಿಗೆ ಇದರಿಂದ ಉಪಯೋಗ ಆಗ್ತಕ್ಕಂಥ ಕೆಲಸ ಇರೋದರಿಂದ ಈ ಒಂದು ವರದಿ ತಮಗೆ ಹಂಚ್ ಹಂಚ್ಕೊಳ್ತಾ ಇದ್ದೀನಿ. ಅದೇನಂತಂದರೆ, ವಿಕ ವಿಶೇಷ ಚೇತನರಿಗೆ ಹೆದ್ದಾರಿಗಳಲ್ಲಿ ಟೋಲ್ ಫ್ರೀ ಅಂತಕ್ಕಂಥ ವಿಚಾರ. ಅಂದರೆ ಹೈವೇಗಳಲ್ಲಿ ನಮ್ಮ ವಿಶೇಷಚೇತನರಿಗೆ ಟೋಲ್ ಫ್ರೀ ಇದೆ, ಟೋಲ್ ಗೇಟ್ಗಳಲ್ಲಿ ನಮ್ಮ ವಿಶೇಷಚೇತನರಿಗೆ ಶುಲ್ಕ ವಿನಾಯಿತಿ ಇದೆ ಅಂತಕ್ಕಂಥ ವಿಚಾರ ಇಲ್ಲಿ ಇದೆ. ಅದನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಶೇಷಚೇತನರಿಗೆ ಅಂದರೆ ಫಿಸಿಕಲಿ ಚಾಲೆಂಜ್ಡ್, ಇವರು ದೇಶದಾದ್ಯಂತ free toll for physically challenged ಸಂಚರಿಸಲು ಜೀರೋ ಫಾಸ್ಟ್ಟ್ಯಾಗ್ ಫಾಸ್ಟ್ ಟ್ಯಾಗ್ ಸೌಲಭ್ಯ ದೊರೆಯುತ್ತದೆ. ಸ ಏನಂತಂದರೆ ಅನೇಕ ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಅದನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ತಮಗೆ ತಿಳಿಸಿಕೊಡುವಂಥ ಪ್ರಯತ್ನ ನಮ್ಮ ಚಾನಲಲ್ಲಿ ಕೆಲಸ ಆಗಿದೆ. ಏನಂತಂದರೆ, ವಿಶೇಷ ಚೇತನರು ಚಾಲನಾ ಪರವಾನಗಿ ಹೊಂದಿದ್ದಾರೆ ಪರವಾನಗಿ ಹೊಂದಿದ್ದಾರೆ ಅಂದರೆ ಲೈಸೆನ್ಸ್ ಇದ್ದರೆ ಸಾಕು, ದೇಶದಾದ್ಯಂತ ಟೋಲ್ಗಳಲ್ಲಿ ಫ್ರೀಯಾಗಿ ಸಂಚರಿಸಬಹುದು. ಈ ಕುರಿತು ಒಂದು ಸಂಪೂರ್ಣ ವಿವರ ವಿವರಣೆ ಇಲ್ಲಿದೆ ನೋಡಿ. ಏನಂತಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇ ಪ್ರಾಧಿಕಾರ ಒಂದು ಆದೇಶವನ್ನು ಆದೇಶದನ್ವಯ ಹೊರ ಆದೇಶ ಹೊರಡಿಸಿದೆ. ಆ ಆದೇಶದನ್ವಯ ವಿಶೇಷ ಚೇತನರು ತಮ್ಮ ಸ್ವಂತ ಹೆಸರಿನಲ್ಲಿ ವಾಹನ ಖರೀದಿಸಿ ಆರ್ ಟಿ ಒದಲ್ಲಿ ನೋಂದಣಿ ಮಾಡಿಸಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಲ್ಲಿ ಜೀರೋ ಫಾಸ್ಟ್ ಟ್ಯಾಗ್ ಸೌಲಭ್ಯ ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು ಅಂತಕ್ಕಂಥ ವಿಚಾರ ಇತ್ತು. ಅದನ್ನು ಇಟ್ಕೊಂಡು ನಿಮ್ಮ ಅರ್ಜಿ ಪರಿಶೀಲನೆ ನಡೆಸಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಶುಲ್ಕ ವಿನಾಯಿತಿ ಸೌಲಭ್ಯವನ್ನು ವಿಶೇಷ ಚೇತನರಿಗೆ ನೀಡುತ್ತದೆ ಅಂತಕ್ಕಂಥ ವಿಚಾರ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ವಿಧಿಸಿರುವ ಷರತ್ತುಗಳ ಪ್ರಕಾರ ಏನಂತಂದರೆ, ಏನೇನು ಷರತ್ತುಗಳ ಪ್ರಕಾರ ಅಂದರೆ, ವಿಶೇಷ ಚೇತನರು ಸ್ವತಃ ವಾಹನವನ್ನು ಹೊಂದಿರಬೇಕು, ಜೊತೆಗೆ ಆ ವಾಹನ ಅವರ ಹೆಸರಿನಲ್ಲಿ ಆರ್ ಟಿ ಒ ಆಗಿರಬೇಕು ಮತ್ತು ಆರ್ ಟಿ ಒದಲ್ಲಿ ನೋಂದಣಿ ಆಗಿರಬೇಕು ಮತ್ತು ಆ ವಾಹನವನ್ನು ಅವರೇ ವಾಹನ ಚಲಾಯಿಸಿ ಚಲಾವಣೆ ಮಾಡಬೇಕು ಎಂದು ಆದೇಶಿಸಿತ್ತು ಅವಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆದರೆ ಇದೀಗ ಚಾಲನಾ ಪರವಾನಗಿ ಪಡೆದಿರುವ ಯಾರು ಬೇಕಾದರೂ ಈ ವಾಹನ ಚಾಲನೆ ಮಾಡಿದರು.
ವಿನಾಯಿತಿ ಲಭಿಸುವಂತೆ free toll for physically challenged ಎಂದು ಆದೇಶ ಮಾಡಿದೆ. ಏನೆಲ್ಲ ನಿಯಮಗಳಿವೆ ಅನ್ನೋದನ್ನು ನೋಡೋದಾದರೆ, ಸಾಮಾನ್ಯವಾಗಿ ವಾಹನ ಖರೀದಿಯ ವೇಳೆ ಸರ್ಕಾರ ಒಂದಷ್ಟು ಶುಲ್ಕ ಹಾಕಲಿದೆ. ಆದರೆ ವಿಶೇಷಚೇತನರಿಗೆ ಅದರಲ್ಲೂ ವಿನಾಯಿತಿ ನೀಡಲಾಗಿದೆ. ಆದೇಶದ ಪ್ರಕಾರ ವಿಶೇಷಚೇತನರಿಗೆ ಚಾಲನೆಗೆ ಪರವಾನಗಿ ಚಾಲನೆಗೆ ಅನುಕೂಲವಾಗುವಂತೆ ವಾಹನವನ್ನು ಮಾರ್ಪಾಡು ಮಾಡಬೇಕು. ಅದು ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ವಿಷಯ. ಆ ಮಾರ್ಪಾಡು ಮಾಡಿದಂಥ ವಾಹನವನ್ನು ಸ್ಥಳೀಯ ಸಾರಿಗೆ ಇಲಾಖೆಯಲ್ಲಿ ನೋಂದಣಿ ಮಾಡಬೇಕು, ಅಂದರೆ ಆರ್ ಟಿ ಒದಲ್ಲಿ ನೋಂದಣಿ ಮಾಡಬೇಕು. ಬಳಿಕ ಆರ್ ಟಿ ಒ ಅಧಿಕಾರಿಗಳಿಂದ ವಿಶೇಷಚೇತನರ ನೋಂದಣಿ ರಿಜಿಸ್ಟರ್ ಅಡಾಪ್ಟೆಡ್ ವಾಹನ ಎಂದು ನಮೂದಿಸಲಾಗುತ್ತದೆ. ಅಂದರೆ ಆರ್ ಟಿ ಒದವರು ಈ ಥರ ಅಡಾಪ್ಟೆಡ್ ವಾಹನ ಎಂದು ಅವರು ರಿಜಿಸ್ಟರ್ ಮಾಡುವಾಗ ಅದನ್ನು ನಮೂದು ಮಾಡ್ತಾರೆ. ಈ ಅರ್ಜಿ ಆರ್ ಸಿ ಪುಸ್ತಕವನ್ನು, ಅಂದರೆ ಆರ್ ಸಿ ರಿಜಿಸ್ಟರ್ಡ್ ಸರ್ಟಿಫಿಕೇಟ್ ಪುಸ್ತಕ ಇರ್ತಲ್ಲ, ಆರ್ ಸಿ ಪುಸ್ತಕವನ್ನು ರಾಷ್ಟ್ರೀಯ ಹೆದ್ದಿ ಹೆದ್ದಾರಿ ಪ್ರಾಧಿಕಾರಕ್ಕೆ ಆನ್ಲೈನ್ ಮೂಲಕ ವಿಶೇಷ ಚೇತನರ ಕಾರ್ಡ್ ಸೇರಿಸಿ, ಅಂದರೆ U D I D card ಕಾರ್ಡನ್ನು ಸೇರಿಸಿ ಅರ್ಜಿ ಸಲ್ಲಿಸಬೇಕು. ಮತ್ತು ಈ ಒಂದು ಅರ್ಜಿ ಸಲ್ಲಿಸಿದರೆ ಪ್ರಾಧಿಕಾರ ಏನು ಮಾಡ್ತಂದ್ರೆ ಪರಿಶೀಲನೆ ಮಾಡಿ ಅದನ್ನು ಪ್ರಾಧಿಕಾರ, ಹೈವೇ ಪ್ರಾಧಿಕಾರ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನು ಮಾಡ್ತಂದರೆ ಅದನ್ನು ಪರಿಶೀಲನೆ ಮಾಡಿ ಇವರಿಗೆ ಜೀರೋ ಫಾಸ್ಟ್ ಟ್ಯಾಗ್ ಟ್ಯಾಗ್ ಕಳುಹಿಸಿಕೊಡಲಾಗ್ತದೆ. ಅಂದರೆ ಅವರಿಗೆ ಒಂದು ಫಾಸ್ಟ್ ಟ್ಯಾಗನ್ನು ಈ ವಿಶೇಷಚೇತನರಿಗೆ ಕಳಿಸಿ ಕಳುಹಿಸಿಕೊಡ್ತದೆ. ಇದನ್ನು ವಿಶೇಷಚೇತನರು ತಮ್ಮ ವಾಹನದ ಮೇಲೆ ಅಂಟಿಸುವುದರಿಂದ, ಅಂದರೆ ವಾಹನದ ಮೇಲೆ ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಅದನ್ನು ವಾಹನದ ಮುಂಭಾಗದಲ್ಲಿ ಮೇಲ್ಭಾಗದಲ್ಲಿ ಅಂಟಿಸ್ತಾರೆ. ಆ ಫಾಸ್ಟ್ ಟ್ಯಾಗ್ ಕಳಿಸ್ ಕಳಿಸ್ಕೊಡ್ತಾರೆ. ಆ ಟ್ಯಾಗನ್ನು ನೀವೇನು ಮಾಡಬೇಕು, ನಿಮ್ಮ ವಾಹನದ ಮೇಲೆ ಅಂಟಿಸೋದ್ರಿಂದ ದೇಶದ ಪ್ರತಿ ಟೋಲ್ಗಳಲ್ಲಿ ಅವರಿಗೆ ಶುಲ್ಕದಿಂದ ವಿನಾಯಿತಿ ದೊರಕುತ್ತದೆ. ಅಂದರೆ ಈ ಟೋಲ್ ಗೇಟಲ್ಲಿ ಹೋಗುವಾಗ ಅದು ಸ್ಕ್ಯಾನ್ ಮಾಡ್ತದೆ, ಅದು ಫ್ರೀ ಆಗಿರ್ತದೆ. ಇನ್ನು ವಾಹನ ನೋಂದಣಿ ಶುಲ್ಕ ಸಾಮಾನ್ಯರು ವಾಹನಕ್ಕೆ ಶೇಕಡ ಇಪ್ಪತ್ತೆಂಟರಷ್ಟು ಜಿ ಎಸ್ ಟಿ ಹಾಗೂ ಶೇಕಡ ಒಂದರಷ್ಟು ಸೆಸ್ ವಿಧಿಸಲಾಗುತ್ತದೆ. ಆದರೆ ವಿಶೇಷಚೇತನರಿಗೆ ಶೇಕಡ ಒಂದರಷ್ಟು ಸೆಸ್ನಿಂದ ವಿನಾಯಿತಿ ಕೊಡಲಾಗಿದೆ ಅಂತಕ್ಕಂಥ ವಿಚಾರ ಇಲ್ಲಿ ತಿಳಿಸಲಾಗಿದೆ. ಜೊತೆಗೆ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿ ಪಾವತಿ ಮಾತ್ರ ಪ ಮಾಡಬೇಕಾಗುತ್ತದೆ. ಇದರೊಂದಿಗೆ ರಸ್ತೆ ತೆರಿಗೆಯಲ್ಲೂ ವಿಶೇಷಚೇತನರಿಗೆ ವಿನಾಯಿತಿ ನೀಡಲಾಗಿದೆ ಅಂತಕ್ಕಂಥ ವಿಚಾರ ಇಲ್ಲಿ ಬಂದಂಥ ಒಂದು ವರದಿ ಸಾಮಾಜಿಕ ಜಾಲತಾಣದಲ್ಲಿ ಏನು ಎಲ್ಲ ಸ್ನೇಹಿತರ ಗ್ರೂಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಬಂದಂಥ ಒಂದು ಮಾಹಿತಿಯನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ತಮಗೆ ತಿಳಿಸುವಂಥ ಪ್ರಯತ್ನ ಮಾಡಲಾಗಿದೆ. ಅದಕ್ಕಾಗಿ ಯಾರೇ ವಾಹನ ಪಡೆದರೂ ಸಹಿತ ಈಗಾಗಲೇ ಸುಮಾರು ದಿನಗಳ ಹಿಂದೆ ನಮ್ಮ ಚಾನಲಿಗೆ ಸುಮಾರು ವಿಶೇಷಚೇತನರು, ಅಂದರೆ ವಾಹನ ತಗೊಂಡಂಥ ವಿಶೇಷಚೇತನರು ಇದರ ಬಗ್ಗೆ ಪ್ರಶ್ನೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರು. ಅದ್ರ ಬಗ್ಗೆ ಮಾಹಿತಿ ನಮಗಿರಲ ಇರಲಿಲ್ಲ. ಆದ ಅದಾದ ಕೆಲವು ದಿನಗಳಲ್ಲಿ ನಾವು ಪ್ರಯತ್ನ ಮಾಡಿದೆವು. ಈಗ ವಾಟ್ಸಪ್ ಗ್ರೂಪಲ್ಲಿ ಬಂದಂಥ ಮಾಹಿತಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಈ ಮಾಹಿತಿಯ ಅನುಸಾರ ತಾವು ಏನಾದರೂ ವಾಹನ ತೊಗೊಂಡಿದ್ರೆ ಟೋಲ್ ಗೇಟಲ್ಲಿ ಫ್ರೀ ಪಡಿಬೇಕಾದ್ರೆ ಫ್ರೀ ಟೋಲ್ಗೇಟ್ ಟೋಲ್ ಫೀಸನ್ನು free toll for physically challenged ಈ ಒಂದು ಸೌಲಭ್ಯ ಪಡಿಬೇಕಾದ್ರೆ ತಾವೇನು ಮಾಡಬೇಕು ಅಂತಂದರೆ, ಈ ಒಂದು ವಿಡಿಯೋದಲ್ಲಿ ಹೇಳಿದ ನಿಯಮಗಳ ಪ್ರಕಾರ ತಾವು ವಾಹನವನ್ನು ತಮ್ಮ ಹೆಸರಿಗೆ ಪಡೆದಿರಬೇಕು ಮತ್ತು ಆರ್ ಟಿ ಒದಲ್ಲಿ ಅಡಾಪ್ಟೆಡ್ ಅಂತೇಳಿ ನೋಂದಣಿ ನಮೂದು ಮಾಡಿರಬೇಕು. ನೋಂದಣಿ ಮಾಡಿ ಇವೆಲ್ಲ ವಿಷಯಗಳನ್ನು ತಾವೆಲ್ಲ ಗಮನಿಸಿ ಮುಂದಿನ ದಿನ ಯಾರೇ ವಾಹನಗಳು ತೊಗೊಂಡ್ರು ಇದರಲ್ಲಿ ಫೋರ್ ವೀಲರ್ ಬರ್ತದೆ ಇಲ್ಲ ಟೂ ವೀಲರ್ ಬರ್ತವೆ. ಎಲ್ಲ ವಾಹನಗಳಿಗೆ ಟೂ ವೀಲರ್ ಅಂತೂ ಹೈವೇದಲ್ಲಿ ಅವಕಾಶ ಇರ್ತದೆ, ಅದು ಸರ್ವಿಸ್ ರೋಡ್ದಿಂದ ಹೋಗ್ತಾರೆ. ಬಟ್ ಫೋರ್ ವೀಲರ್ಗಳಿಗೆ ಯಾರಾದರೂ ತೊಗೊಂಡ್ರೆ ಈ ಫೋರ್ ವೀಲರ್ ತೊಗೊಂಡಂಥ ವಿಶೇಷಚೇತನರು ಈ ಅನುಕೂಲವನ್ನು, ಈ ಸೌಲಭ್ಯವನ್ನು ಪಡಿಬೋ ಪಡಿಬೋದಂತಕ್ಕಂಥ ವಿಚಾರ ಈ ಒಂದು ವರದಿಯಲ್ಲಿ ನಾವು ತಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದೆವು. ಅದಕ್ಕಾಗಿ ಈ ವರದಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಅನೇಕ ವಾಟ್ಸಪ್ ಗ್ರೂಪದಲ್ಲಿ ಹರಿದಾಡ್ತಿರತಕ್ಕಂಥ ಮಾಹಿತಿ ನಮ್ಮ ಚಾನಲ್ ಪ್ರಸಾರ ಮಾಡಿ ನಮ್ಮ ಚಾನಲ್ ನೋಡ್ತಕ್ಕಂಥ ವಿಶೇಷಚೇತನರು ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬರು, ವೀಕ್ಷಕರು ಯಾರಿಗಾದರೂ ಈ ಒಂದು ವಿಷಯ ತಿಳುವಳಿಕೆ ಇದ್ದಿಲ್ಲ ಅಂದರೆ ಅಥವಾ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದರೆ ನಮ್ಮ ಚಾನಲಲ್ಲಿ ತಿಳ್ಕೊಂಡು ಇದನ್ನು ತಮ್ಮ ವಾಹನ ಹೆದ್ದಾರಿ ಮೇಲೆ ವಾಹನವನ್ನು ಹೆದ್ದಾರಿ ಮೇಲೆ ಚಲಾಯಿಸುವಾಗ ಈ ಒಂದು ಸೌಲಭ್ಯ ಪಡಿಬೋದು ಅಂತಕ್ಕಂಥ ವಿಚಾರ ಹೇಳುವಂಥ ವಿಚಾರ ಇಟ್ಟುಕೊಂಡು ತಮಗೆಲ್ಲ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದೆವು. ಅದಕ್ಕಾಗಿ ವಾಹನ ಚಾಲಕರಿಗೆ, ವಿಶೇಷಚೇತನರಿಗೆ ಹೆದ್ದಾರಿಗಳಲ್ಲಿ ಟೋಲ್ ಫ್ರೀ ಅವಕಾಶ ರಾಜ್ಯ ಹೆದ್ದಾರಿ ಪ್ರಾಧಿಕಾರ ಕೇಂದ್ರ ಸರ್ಕಾರ ನೀಡಲಾಗಿದೆ. ಈ ಒಂದು ಸೌಲಭ್ಯ ತಾವೆಲ್ಲ ಪಡೆದುಕೊಂಡು ವಿಶೇಷಚೇತನರು ಸುಗಮವಾಗಿ ವಾಹನ ಚಲಾವಣೆ ಮಾಡ್ಬೋದು ಅಂತ ತಿಳಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.